Adhya newsಗೆ ಸ್ವಾಗತ. ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಪಕ್ಷದ ಅಧಿಕಾರದ ಗದ್ದುಗೆಯನ್ನು ಏರಲಿದೆ ಎಂದು ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಭವಿಷ್ಯ ನುಡಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷವು ಸ್ವಂತ ಬಲದಿಂದ ಆಯ್ಕೆಯಾಗಲಿದ್ದು, ಮಾಜಿ ಶಾಸಕ ಎಂ ಪಿ ರೇಣುಕಾಚಾರ್ಯ ಮತ್ತು ಮಾಡಾಳ್ ಮಲ್ಲಿಕಾರ್ಜುನ್ ವಿಧಾನಸಭೆಯನ್ನು ತಲುಪಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಹೊನ್ನಾಳಿಯ ಮುಖಂಡರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿ.
ಯಾರೇನ ಹೋರಾಟ ನಡೆಸಿದ್ರು ಸಹ ಆ ಭಗವಂತನ ಕೃಪೆಯಿಂದ ರಾಜ್ಯದಲ್ಲಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರ ಒಂದು ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಸ್ವಂತ ಬಲದ ಮೇಲೆ ನೂರ ಮೂವತ್ತು ನೂರ ನಲವತ್ತು ಶಾಸಕರನ್ನ ಗೆಲ್ಲಿಸಿಕೊಂಡು ಅದನ್ನ ಮುಂದಿನ ವಿಧಾನಸಭೆಯಲ್ಲಿ ರೇಣುಕಾಚಾರ್ಯರು ಕೂಡ ಶಾಸಕರಾಗಿ ಶಾಸಕರಾಗಿ ಇವತ್ತು ಮಾಡಾಳ್ ಮಲ್ಲಿಕಾರ್ಜುನ ಎಲ್ಲರೂ ಕೂಡ ಜೊತೆಗೆ ಇವತ್ತು ವಿಧಾನಸಭೆ ಮೆಟ್ಟಲಿಸ್ಬೇಕು ಹೋಗಿದ್ದಾರೆ. ಎಲ್ಲರೂ ಕೂಡ ಆ ರೀತಿ ಎಲ್ಲರೂ ಕೂಡ ಗೆಲ್ಲಿಸ್ಕೊಂಡು ವಿಧಾನಸೌಧಕ್ಕೆ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೇನೆ ಅನ್ನೋ ಮಾತನ್ನ ಹೇಳ್ತಾ ಇವತ್ತು.